ವೀಕ್ಷಕರಿಗೆಲ್ಲ ನಮಸ್ಕಾರ. shukradeshe news update ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ನಲ್ಲಿ ಮೂಡಿ ಬರುವ ಎಲ್ಲಾ ಸುದ್ದಿ ಸಮಾಚಾರಗಳನ್ನು ವೀಕ್ಷಣೆ ಮಾಡಿ. ಜಗಳೂರು ತಾಲೂಕು ಆಡಳಿತದ ವತಿಯಿಂದ ಕೆಂಪೇಗೌಡ ಜಯಂತಿ ಆಚರಣೆ ಮಾಡಲಾಯಿತು. ಬೆಂಗಳೂರು ನಗರ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಅರ್ಥಪೂರ್ಣ ಎಂದು ಶಾಸಕ ಬಿ ದೇವೇಂದ್ರಪ್ಪ ಪಟ್ಟಣದ ಗುರುಭವನದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕ ಆಂಜನೇಯ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕೆಪಿಸಿಸಿ ರಾಜ್ಯ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಮುಖಂಡ ಕಲ್ಲೇಶ್ ರಾಜ್ ಪಟೇಲ್, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಶಂಶೀರ್ ಅಹಮದ್, ಪಟ್ಟಣ ಪಂಚಾಯತಿ ಮುಖ್ಯ ಮುಖ್ಯಾಧಿಕಾರಿ ಲೋಕನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಆಲ್ಮೂರ್ತಿ, ಇಒ ಪ್ರಭಾರ ಇಒ ಮಿಥನ್ ಕಿಮಾವತ್, ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಬಿ ಮಹೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಉಪದಸ್ಸುಗೆ ತಕ್ಕ ಹಾಗೆ ಇವತ್ತು ಉಪ್ಪಾರಪೇಟೆ, ಕಾಪನ್ ಕಾಟನ್ ಪೇಟೆ, ದೊಡ್ಡಪೇಟೆ, ಚಿಕ್ಕಪೇಟೆ, ಮಸಾಲೆ ಪೇಟೆ, ಮಾಂಸದ ಪೇಟೆ, ಊಟದ ಪೇಟೆ, ಏನೇನು ಪೇಟೆಗಳು ಬೇಕು ಅವನ್ನೆಲ್ಲ ಹೊತ್ತು ಮಾಡಿದ್ರು. ಹಾಗಾಗಿ ಅಲ್ಲಿ ಅನೇಕ ಜನಾಂಗದವರಿದ್ದರು. ಅಂತ ಒಂದು ನಿಜವಾಗ್ಲೂ ಫೋರ್ಕಾಸ್ಟಿಂಗ್ ಇರೋಂಥ ಒಬ್ಬ ಪ್ರಭು, ಒಬ್ಬ ದೊರೆ, ನಿಜವಾಗ್ಲೂ ಅವರು ನಾಡ ಪ್ರಭು ಕೆಂಪೇಗೌಡರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಹೆಸರನ್ನ ಇವತ್ತು ನಮಗೆ ದೇವನಹಳ್ಳಿ ಅಂತರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಟ್ಟಿರೋದು ಬಹಳ ಸಂತೋಷದ ವಿಷಯ ಅಂತೆಲ್ಲ ಇಡಬೇಕಾಗ್ತದೆ, ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಹಾಗಾದಾಗ ಮಾತ್ರ ಅವರ ಇತಿಹಾಸ, ಅವರ ಜೀವನ ಚರಿತ್ರೆ ಜನರೇಷನ್ ಟು ಜನರೇಷನ್, ಪೀಳಿಗೆಯಿಂದ ಪೀಳಿಗೆ ಮುಂದುವರಿಬೇಕಾದ್ರೆ ಅದನ್ನ ತಿಳ್ಕೊಂಡಂತ ಒಬ್ಬ ಶಿಕ್ಷಕ ವರ್ಗದವರಿಗೂ ತಿಳ್ಕೊಂಡಂತ ಮುಖಂಡರುಗಳಿಗೂ ಅವೆಲ್ಲ ಸಾರ್ಥಕ ಆಗ್ತದೆ ಅನ್ನೋ ಮಾತುಗಳನ್ನ ಹೇಳಕ್ಕೆ ಬಯಸಿ ಇವತ್ತು ಆ ಸಣ್ಣದೊಂದು ಕಥೆ ಹೇಳ್ತೀನಿ ಅಂತ ಹೇಳಿ.
ಇರ್ತಕ್ಕಂಥ ಈ ಒಂದು ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯರು ಸಾವಿರದ ಐನೂರ ಒಂಬತ್ತರಲ್ಲಿ ವೈಭವಯುತವಾಗಿ ತಮ್ಮ ರಾಜ್ಯಭಾರವನ್ನು ಮಾಡ್ತಾರೆ. ಮುತ್ತು ರತ್ನಗಳನ್ನ ಸೇರಿನಿಂದ ಅಳೆದು ಮಾರ್ತಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದೇವೆ, ಕೇಳಿದ್ದೇವೆ. ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದಂತೆ ಉಳಿದಿದೆ. ಅಂತ ಸಾಮ್ರಾಜ್ಯದ ಸಾಮಂತ ನಮ್ಮ ಯಲಹಂಕದ ನಾಡ ಪ್ರಭುಗಳು ಅಂತ ನಾಡ ಪ್ರಭುಗಳು ನಮ್ಮ ಈ ಒಂದು ಕೆಂಪೇಗೌಡ ಪ್ರಭುಗಳು.
ಅವರ ಏನು ಕೆಂಪ ನಂಜೇಗೌಡರು ಅವರ ತಂದೆಯವರು ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಆಡಳಿತವನ್ನ ಮಾಡಿ ಬಹಳ ವಿಶೇಷವಾಗಿ ಶ್ರೀಕೃಷ್ಣ ದೇವರಾಯರಿಗೆ ಬಹಳ ಅತ್ಯಾಪ್ತವಾಗಿರ್ತಕ್ಕಂಥ ದಂಡನಾಯಕರಾಗಿರ್ತಾರೆ ನಮ್ಮ ಕೆಂಪ ನಂಜೇಗೌಡರು. ಹಾಗಾಗಿ ಶ್ರೀಕೃಷ್ಣ ದೇವರಾಯರ ಇವತ್ತೇನಾದ್ರು ಸೈನಿಕ ಸಾಧನೆಗಳಲ್ಲಿ ಬಹುಪಾಲು ಯಾರ್ದಾಗಿದೆಯಪ್ಪ ಅಂತ ಹೇಳಿದ್ರೆ ನಮ್ಮ ಕೆಂಪೆ ನಂಜೇಗೌಡರು. ಕೆಂಪೆ ನಂಜೇಗೌಡರು ಅಂತ ಹೇಳಿದ್ರೆ ನಮ್ಮ ಕೆಂಪೇಗೌಡರ ತಂದೆಯವರು. ಸೊ ಅಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಎಲ್ಲ ಯುದ್ಧದ ಕಲೆಗಳನ್ನು ಅವರು ಬಲ್ಲವರಾಗಿದ್ರು. ಅವರ ಮಗ ನಮ್ಮ ಕೆಂಪೇಗೌಡರು. ಬಹುಶಃ ನಮ್ಮ ವಿದ್ಯಾರ್ಥಿನಿ ಆಗ್ಲೇ.